ಯಾರು ಅಧ್ಯಕ್ಷರೆಲ್ಲಪ್ಪ, ಎಲ್ಲೋದ್ರಪ್ಪ? ಕಿರಣ ಇಲ್ಲಿ.
ಜೈ ಶ್ರೀರಾಮ್.
ಕಟ್ಟಿ ಯಾರು ಮಾಡೋದು ಕೇಕ? ಮಾಡಿ ಮಾಡಿ ತರ್ಲೇಲೆ ಕಿರಣ. ಏ, ಎರಡು ಒಂದೇ ಸಲ ಹೆಚ್ಚಿ. ಈ ಕಡೆ ನೋಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ನಾರಾಯಣ ಗೌಡ್ರಿಗೆ, ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಸರಿ, ಆಯ್ತು. ಹ್ಞೂ, ಸರಿ ಸರಿ.
ಆಚರಣೆ ಮಾಡ್ತೀವಿ. ಈಗ ತಾನೇ ನಗರ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಅವರು ಉದ್ಘಾಟಿಸುವ ಮೂಲಕ, ಅದೇ ರೀತಿ ಖ್ಯಾತ ವಕೀಲರಾದಂಥ ಸನ್ಮಾನ್ಯ ಶ್ರೀ ವಿವೇಕ್ ಅವರು ಕೇಕ್ ಕತ್ತರಿಸುವ ಮೂಲಕ ನಮ್ಮ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು 59ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇವತ್ತು ಸನ್ಮಾನ್ಯ ಶ್ರೀ ನಾರಾಯಣಗೌಡರು ಅರಸೀಕೆರೆ ನಗರದಲ್ಲಿ ತಿರುಪತಿ ಹಳ್ಳಿಯಲ್ಲಿ ತಿರುಪತಿಯಲ್ಲಿ ಹುಟ್ಟಿ Bengaluru ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಕಟ್ಟಿ ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ಬಲಿಷ್ಠ ಸಂಘಟನೆ ಮಾಡಿ ಇಡೀ ದೇಶ ನೋಡುವಂಥ, ತಿರುಗಿ ನೋಡುವಂಥ ಸಂಘಟನೆಯನ್ನು ಕಟ್ಟಿದ್ದಾರೆ. ಅದರಲ್ಲಿ ನಾವು ಅರಸೀಕೆರೆಯಲ್ಲಿ ಅವರಿಗೆ ಉತ್ತಮ ಬೆಂಬಲವನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಎಲ್ಲ ಕನ್ನಡಿಗರು ಮೆಚ್ಚುವಂಥ ಕೆಲಸವನ್ನು ನಾರಾಯಣಗೌಡರು ಮಾಡಿದ್ದಾರೆ. ಏನು ಕನ್ನಡ ಭಾಷೆಗೆ ಕುತ್ತು ಬಂದಂಥ ಸಂದರ್ಭದಲ್ಲಿ ನಾರಾಯಣಗೌಡರು ಕಾರ್ಯಕರ್ತರು ಸಿಡಿದೆದ್ದು ಇಡೀ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇಡೀ ತನ್ನ ಯಾವುದೇ ಹಂಗಿಲ್ಲದೆ ನಾರಾಯಣಗೌಡರು ಸಂಘಟನೆಯನ್ನು ಗಟ್ಟಿಯಾಗಿ ಕಟ್ಟಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಹೋರಾಟವನ್ನು ಮಾಡುವಂಥ ಸ್ಥಿತಿಯಂತ ಅವರಿಗೆ ಒಂದು ಶಕ್ತಿಯನ್ನು ತುಂಬಲಿ ಅಂತ ಹೇಳಿ ಇವತ್ತು ಏನು ಬಡ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿಶೇಷವಾಗಿ ನೋಟ್ಬುಕ್ ಕೊಡುವ ಮುಖೇನ, ಪೆನ್ನು ಕೊಡುವಂತ ಮುಖೇನ, ಪೆನ್ಸಿಲ್ ಕೊಡುವಂತ ಮುಖೇನ, ಸಿಹಿ ಹಂಚುವಿಕೆ ಮುಖೇನ ನಾರಾಯಣಗೌಡರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ. ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ.
ರಾಜ್ಯ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರ 59ನೇ ಜನ್ಮದಿನದ
ತಡಿ ತಡಿ ತಡ್ರಿ.
ಶುಭಾಶಯಗಳು. ವಿಶೇಷ ಏನಂದ್ರೆ, ನಾರಾಯಣಗೌಡರು ದೊಡ್ಡ ಪಡೆ, ಕರ್ನಾಟಕ ರಾಜ್ಯಾದ್ಯಂತ ದೊಡ್ಡ ಪಡೆ ಕಟ್ಟಿದ್ದಾರೆ. ಅದನ್ನ ಯಾರ ಕೈಲಿ ಊಹಿಸಲು ಅಸಾಧ್ಯ. ಇನ್ನೊಂದು ಏನಂದ್ರೆ, ನಮ್ಮ ಅರಸೀಕೆರೆ ನಮ್ಮೂರವರೇ ಆಗಿರೋದ್ರಿಂದ ಅವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರನ್ನ ಒಳ್ಳೆ ತುಂಬಾ ಒಂದು ಎಲ್ಲಾ ಒಂದು ಕಾರಣಗಳಿಗೆ ಪ್ರೋತ್ಸಾಹ ಮಾಡಿ ಅವರ ಕೈ ಜೋಡಿಸಿ ಅವ್ರಿಗೆ ನಾವು ಪ್ರತಿ ವಿಷಯದಲ್ಲೂ ಕೂಡ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ದೇವರು ಚೆನ್ನಾಗಿ ಇಟ್ಟಿರ್ಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಅರಸೀಕೆರೆ ಜನತೆ ಪರವಾಗಿ ಈ ದಿನ ಜನ್ಮದಿನದ ಶುಭಾಶಯಗಳು. ಮತ್ತು ಅವರ ಒಂದು ಕರ್ನಾಟಕ ರಕ್ಷಣಾ ಪಡೆಯಿಂದ ಅವರ ಒಂದು ಜನ್ಮದಿನದ ಪ್ರಯುಕ್ತ ಒಂದು ವಿದ್ಯಾರ್ಥಿಗಳಿಗೆ ಶಾಲಾ ಪುಸ್ತಕಗಳು ಎಲ್ಲ ಹಂಚಿಕೊಳ್ತಾ ಇದ್ದಾರೆ.
ಕೇಕ್ ಬೇಡ ಅಂತ ಹೇಳಿದ್ರು.
ನಮ್ಮ ರಕ್ಷಣಾ ವೇದಿಕೆಯವರು ತುಂಬಾ ಅರಸೀಕೆರೆಯಲ್ಲಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.
ಮೈಕು
ಅವರೆಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದಾರೆ ನನ್ನ ಮಾತು.
ಬಿಡ ಬಿಡ, ಹಿಂದೆ ಒಬ್ಬರು ಹಿಂದೆ, ಒಬ್ಬೊಬ್ರು ಒಬ್ಬೊಬ್ರೆ ಒಬ್ಬೊಬ್ರೆ ಒಬ್ಬೊಬ್ರು. ಅಣ್ಣ ಹಂಗ್ ಕೊಟ್ಟು
ಪಾಪ
ಅಣ್ಣ, ಎಲ್ರು ಇಕ್ಕಕ್ಕಾಗಲ್ಲ. ಓಕೆ ಅಣ್ಣ, ಆಯ್ತು
ಈಸ್ಕೊಳ್ಳಿ ಸರ್ ಕೇಕ್.
ಸರ್, ನೀವು ಇಸ್ಕೊಳ್ಳಿ ಸರ್. ಪುಟಾಣಿ ಪುಟಾಣಿ ಸ್ವಲ್ಪ ಹಿಂದೆ ಬಮ್ಮ. ಇಲ್ಲಿ ಇಲ್ಲಿ ಇಲ್ಲಿ, ಒಬ್ಬೊಬ್ಬರು ಒಬ್ಬರು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಒಬ್ಬೊಬ್ಬರು ಬನ್ನಿ ಹಿಂದೆ.
ಅಮ್ಮೂರು ಇಮ್ಮೂರು, ದೊಡ್ಡ ಮೂರು, ಚಿಕ್ಕಮ್ಮೂರು.
ಸರ್ ಸರ್ ಇಲ್ಲಿ ನೋಡಿ ಸರ್. ಸಂತೋಷ ಅಣ್ಣ, ಸಂತೋಷ. ಇಲ್ಲ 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 ಅಣ್ಣ, ಇಲ್ಲ ಹೇಮಂತಣ್ಣ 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 ಇದೆ. ಓಕೆ
ಸರ್, ಹಂಗೆ ಲಾಸ್ಟ್ ಹೋಗಿ ಕೇಳ್ಬಿಡಿ ಸರ್.
ಸರ್, ಕಿರಣ ಕಿರಣ ನೀವು ಕೊಡ್ರಿ. ಓಕೆ ಅಣ್ಣ, ಇಲ್ಲಿ ಇಲ್ಲಿ. ಓಕೆ
ಕೇಕ್ ತಗೊಂಡ್ ಪೀಸ್ ಹಂಗೆ ಒಂದೊಂದು ಪೀಸ್.
ಕಿರಣ ತಗೊಂತೀನಿ ಸರ್, ನೀವು ಕೊಡಿ ಸರ್. ಇಲ್ಲಿ ಇಲ್ಲಿ ಇಲ್ಲಿ. ಓಕೆ, ಹಾ ತುಳ್ಸೋಣ ತುಳ್ಸೋಣ.
ಎಲ್ಲರದು ತಕೊಂಡ್ ಕೂರ್ಬೇಡ, ನೀನ ಮಾಮೂಲಿ ತೆಗಿ, ಅವ್ರು ಕೊಡ್ಲಿ.
ಇಷ್ಟು ಮುಗೀತು
ಅಲ್ಲಿ ಮಕ್ಳೆಲ್ಲ ಬಿಸಿಲು.
ಸರಿನಾ?
ಅವನಿಗೆ
ಓಕೆ,
ಅವ್ನ ಪ್ರೋಗ್ರಾಮೇ ಅಲ್ಲ ಅದು.
ಇಲ್ಲಿ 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 ಇಲ್ಲ ಇಲ್ಲ ಇಲ್ಲ, ತುಳ್ಸೋಣ, ಹಾಗಿಟ್ಕೊಳ್ಳಿ. ಇನ್ನೊಂದು ಕೊಡಿ. ಇರಿ ಇರು, ಸಂತೋಣ ಸಂತೋಣ, ಇರು ಸಂತೋಣ, ವೇಟ್ ಮಾಡಿ. ಹಾ ಓಕೆ ಆಯ್ತು,
ಹ್ಞೂ, ಇರೋ ಕಮ್ಮಿ 20 ಜನ, 2 ಜನ.
ಕೊಡಿ ಕೊಡಿ. ತುಳ್ಸೋಣ.
ಆ ಕಡೆ ಬಾ.
ಇರ್ಲಿ ಬಿಡಿ, ಇಷ್ಟು ಮಕ್ಳಿಗಿಲ್ಲ.
ಏಯ್, ಬರ ಸೈಡಿಗೆ.